ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತು ಚಿತ್ರದುರ್ಗ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ. ಅದು ಪ್ರಿಪ್ರೇಷನ್ ಹೇಗೆ ಥರ ಇರುತ್ತೆ ಅಂತ ಬ್ಲಾಗಲ್ಲಿ ತೋರಿಸ್ತೀನಿ. ಈ ಬ್ಲಾಗ್ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡಿ.
ಯಾರನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಶಾನ್ ಬ್ಲಾಗ್. ನೋಡಿ, ಇವಾಗ ಸೂಟ್ ಕೇಸ್ ತೊಗೊಂಡಿದ್ದೀನಿ. ಇದು ಹೊಸ ಸೂಟ್ ಕೇಸು. ಇದನ್ನ ಹೋಂಡಾ ಕಂಪ್ನಿಯವರೇ ಕೊಟ್ಟಿರೋದು. ಆದ್ದರಿಂದ ಇವಾಗ ಅದನ್ನ ಓಪನ್ ಮಾಡಿಬಿಟ್ಟು ಲಾಕಿತ್ತು, ಅದ್ರಕ್ಕೆ ನಂಬರ್ ಇರುತ್ತೆ, ಎಲ್ರಿಗೂ ಗೊತ್ತೇ ಇರುತ್ತೆ. ಅದನ್ನ ನೋಡಿ, ಇನ್ನೂ ಟ್ಯಾಗ್ ಸಮೇತ ಕಿತ್ತಾಕಿಲ್ಲ, ತಂದೆ ತಂಗೆ ಇಟ್ಟಿದ್ವಿ. ಇವಾಗ ಟ್ಯಾಗೆಲ್ಲ ಕಿತ್ತಾಕ್ಬಿಟ್ಟು ಓಪನ್ ಮಾಡಿ ಬಟ್ಟೆ ಜೋಡಿಸೋಣ ಅಂತ. ಅಂದರೆ ಹಬ್ಬಕ್ಕೆ ಹೋಗ್ತಿದ್ವಲ್ಲ, ಎಲ್ಲರೂ ಬಟ್ಟೆನೂ ಇಲ್ಲೇ ಇದೆ. ತಾ ಅಂದರೆ ಎರಡು ಮೂರು ದಿನ ಇದ್ದೇ ಇರ್ತೀವಿ. ತುಂಬ ಬಟ್ಟೆ ಬೇಕಂತ ಇವಾಗ ಇದರಲ್ಲಿ ಏನಿಲ್ಲ ಅಂದರೂ ಒಂದು ಹತ್ತು ಜೊತೆ ಬಟ್ಟೆ ಹಿಡಿಸುತ್ತೆ, ಚಿಕ್ಕ ಸೂಟ್ಕೇಸು. ಅದಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನಿಶಾಂತ್ ದೂರ ಎಂದು ನನ್ನ ಒಡವೆಗಳು, ಅಂದರೆ ಹಬ್ಬದ ದಿನ ಅಂದರೆ ಸೀರೆ ಉಟ್ಕೊಂಡು ಒಡವೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇದು ನನ್ನ ಮಂಗಲ ಚೈನು ಮತ್ತು ಓಲೆ, ಇವೆರಡು ತೊಗೊಂಡಿದ್ದೀನಿ ಸಾಕು ಸಿಂಪಲಾಗಂತ. ಮದುವೆಗೆ ಹೋಗೋ ಪ್ಲ್ಯಾನ್ ಇದೆ. ಮದುವೆಗೆ ಹೋದರೆ ಇದನ್ನ ನೆಕ್ಲೆಸ್ಸು ಮತ್ತು ಈ ಪದಕ ಹಾಕ್ಕೊಳೋಣ ಅಂತ. ನಾವು ಹೋಗಲಿಲ್ಲ ಅಂದರೆ ಇಲ್ಲ. ನೋಡಿ, ಇವೆರಡು ಮದುವೆಗೆ ಹಾಕ್ಕೊಂಡು ಹೋಗೋಣ ಅಂತ ಇಟ್ಟಿದ್ದೀನಿ. ಮದುವೆಗೆ ಹೋದರೆ, ಇಲ್ಲ ಅಂದರೆ ಹಾಕ್ಕೊಂಡು ಹೋಗೋಲ್ಲ ಆ ಥರ. ಇವಾಗ ನೋಡಿ, ಇದೆಲ್ಲ ಆಯಿತು. ಇದರಲ್ಲಿ ನನ್ನ ಸ್ಕಿನ್ ಸ್ಕಿನ್ ಕೇರ್ ಇದೆ, ಅಂದರೆ ಲಿಪ್ಸ್ಟಿಕ್ಕು, ಲಿಪಮ ಆ ಥರ. ಇದು ಬಟ್ಟೆ ಎಲ್ಲ ಇಟ್ಟಿದ್ದಾಯಿತು ನಂದು, ನಮ್ಮ ಮನೆಯವ್ರದ್ದು, ಮಕ್ಕಳದ್ದೆಲ್ಲ ಬಟ್ಟೆ ಪ್ಯಾಕ್ ಮಾಡಿದ್ರೆ ಆಯಿತು. ಅಂದರೆ ಒಂದೇ ಸರಿ ಎತ್ಕೊಂಡು ಹೋಗ್ತೀನಿ, ಹಗಲೆಲ್ಲ ಬರೋಕ್ಕಾಗಲ್ಲ ಊರಿಂದ, ಮತ್ತೆ ಬಿಟ್ಟು ಹೋಗೋದು ಅವೆಲ್ಲ ಯಾಕೆ ಅಂತ ವಾಪಸ್ ಬಂದು ತೊಗೊಬಂದರೂ ನಡೆಯುತ್ತೆ ಅಂತ. ಇವಾಗ ನೋಡಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಪ್ಯಾಕ್ ಮಾಡೋಷ್ಟರಲ್ಲಿ ಐದು ಗಂಟೆ ಆಗ್ಬಿಡ್ತು. ಆದ್ದರಿಂದ ಇವಾಗ ಡ್ರೈ ಫ್ರೂಟ್ಸ್ ತೊಗೊಂಡು ಇವಾಗ ಸ್ವಲ್ಪ ರಾಯಿಂದು ಬ್ಯಾಗ್ ಅರ್ಧೋಗ್ಬಿಟ್ಟಿದ್ದಿದ್ದು ಅಂಗನವಾಡಿದು, ಅದಕ್ಕೆ ಅದನ್ನ ಹೊಲಿಯೋಣ ಅಂತ. ಗೊತ್ತೇ ಆಗಿಲ್ಲ, ದಾರ ನೋಡಿ ಎಷ್ಟು ಉದ್ದ ಬಿಟ್ಟು ಬಿಟ್ಟಿದ್ದೀನಿ. ಆದ್ದರಿಂದ ಹೊಲಿಯೋಕ್ಕೆ ಆಗ್ತಾಯಿಲ್ಲ, ಜಾಸ್ತಿ ಉದ್ದ ತೊಗೊಂಡಿದ್ದೀನಿ. ಆದ್ದರಿಂದ ಅಂದರೆ ತುಂಬ ಉದ್ದನೇ ಅದು ಹರಿದೋಗ್ಬಿಟ್ಟಿದೆ. ಹೊಲ್ಲೋಗಿ ಈ ಅರ್ಜಿಯಿಂದ ಆ ಅರ್ಜಿವರೆಗೂ ಫುಲ್ಲು ಹರಿದೋಗಿದೆಯಲ್ಲ, ಅದಕ್ಕೆ ನಾನು ಹಂಗೆ ಮಾಡಿಕೊಂಡೆ. ಇವಾಗ ಇದೆಲ್ಲ ಹೊಲ್ದ್ಬಿಟ್ಟು ಚಿಕ್ಕ ಪುಟ್ಟ ಇನ್ನೂ ಕ್ಲೀನ್ ಮಾಡೋದಿದೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಹೋಗೋದು. ಅಂದರೆ ಏನು ಕೆಲಸ ಉಳಿಸ್ಬಿಟ್ಟು ಹೋಗಲ್ಲ, ಎಲ್ಲ ಕಂಪ್ಲೀಟ್ ಮಾಡೇ ಹೋಗ್ತೀನಿ. ನಿಶಾಂತ್ ಕೇಳ್ತಾ ಇದ್ದೀನಿ, ಬ್ಯಾಗ್ ಅರ್ಧಕ್ಕಿದ್ದಾನ ಅಂತ. ಹ್ಞೂ, ಅರ್ಧಕ್ಕಿದ್ದಾನೆ ಅಂತಂದು ಹೇಳಿಬಿಟ್ಟು ಹೊಲಿತಾ ಇದ್ದೀನಿ. ಇವತ್ತು ತುಂಬಾ ಕೆಲಸ ಇತ್ತು ಹೋಗೋದ್ರಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮ್ಯಾಟು ಬೆಡ್ಶೀಟ್ಗಳೆಲ್ಲ ಒಗ್ದಾಕಿ ಕ್ಲೀನ್ ಮಾಡಿ ಹೋಗಬೇಕಲ್ಲ, ಅದಕ್ಕೆ ಎಲ್ಲ ತುಂಬಾ ಕೆಲಸ ಇತ್ತು. ಅದೆಲ್ಲ ಮುಗಿಸ್ಬಿಟ್ಟು ಇವಾಗ ಒಂದೊಂದೇ ಮುಗಿಸ್ತಾ ಇದ್ದೀನಿ. ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ನೈಟು ಹನ್ನೆರಡೂವರೆ ಒಂದು ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತಿದ್ದೀವಿ. ಎಷ್ಟು ಗಂಟೆ ಆಗುತ್ತೋ ಅದು ಎಷ್ಟೊತ್ತಿಗೆ ಹೋಗ್ತೀವೋ ಮತ್ತೆ ತೋರಿಸ್ತೀನಿ. ನೋಡಿ, ಇದು ನೈಟು ಇದು ಮೆಜೆಸ್ಟಿಕ್ಕಲ್ಲಿ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಮೆಜೆಸ್ಟಿಕ್ಕಲ್ಲಿ ಇಳಿದುಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಮನೆ ಹನ್ನೆ ಒಂದು ಗಂಟೆಗೆ ಬಿಟ್ವಿ. ಬರೋಷ್ಟ್ರಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟಾಗಿಬಿಡ್ತು. ಹನ್ನೆರಡುವರೆಗೆ ಬಿಡೋಣ ಅಂದ್ಕೊಂಡಿದ್ವಿ, ಒಂದು ಕಾಲು ಆ ಥರ ಆಯಿತು. ಅದಕ್ಕೆ ಇವಾಗ ಮೆಜೆಸ್ಟಿಕ್ಕಲ್ಲಿ ಆರಾಮಾಗಿದ್ವಿ. ವೀಡಿಯೋ ಮಾಡ್ಕೊಳಲ್ಲ ಅಂತ ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ಫುಲ್ಲು ಜನ ಊರಿಗೆ ಹೋಗೋರು. ಅಂದರೆ ಡೇನಲ್ಲೇ ಹೋಗ್ಬೋದು, ಫುಲ್ಲು ರಶ್ ಆಗಿರುತ್ತೆ ಬಸ್ಗಳು. ಮಕ್ಕಳಿಬ್ಬರು, ನಾವು, ಲಗೇಜು ಆಗಲ್ಲ. ಆದ್ದರಿಂದ ನಾವು ನೈಟೇ ಜಾಸ್ತಿ ಹೋಗೋಣ ಅಂತ ಡಿಸೈಡ್ ಮಾಡ್ತೀವಿ. ನೈಟೇ ಜಾಸ್ತಿ ಹೋಗ್ತೀವಿ ಕೂಡ, ಯಾಕಂದರೆ ಯಾವ ಪ್ರಾಬ್ಲಮ್ಮು ಇರೋಲ್ಲ, ಆರಾಮಾಗಿ ಹೋಗ್ಬೋದು. ಒಂದಂದರೆ ನಿದ್ದೆ ಕಟ್ಕೊಂಡು ಹೋಗ್ಬೋದು ಹೋಗಬೇಕು, ಇನ್ನೊಂದು ರೆಸ್ಟ್ ಇರೋಲ್ಲ ಫುಲ್ಲು. ನನಗೆ ಮೊದಲೇ ಕಣ್ಣುರಿ ಬರ್ತಾಯಿದೆ. ಇನ್ನು ಊರಿಗೆ ಹೋದಾಗ ನೋಡಬೇಕು ಟೈಮ್ ಸಿಗುತ್ತಾ. ನಾ ನನ್ನ ಪ್ರಕಾರ ಹೋದ ತಕ್ಷಣ ನನಗೆ ರೆಸ್ಟ್ ಸಿಗೋದು ಕಡಿಮೆ. ಇಲ್ಲಿ ಕೋಲಾರದಲ್ಲಾದರೆ ಆರಾಮಾಗಿರ್ತೀನಿ ಬಂದುಬಿಟ್ಟು, ಅಲ್ಲೋದರೆ ಕಡಿಮೆ ನನಗೆ ರೆಸ್ಟ್ ಸಿಗೋದು. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ, ಮುಂದ್ಗಡೆ ನೋಡೋಣ. ಜನಗುರೆಲ್ಲ ಜನ ಸಾಮಾನ್ಯ ಜನರೆಲ್ಲ ಇವಾಗ ಹೋಗ್ತಾ ಇದ್ದಾರೆ. ಅಂದರೆ ಚೀಲಗಳು, ಅವರು ಏನು ಲಗೇಜ್ ತಂದಿರ್ತಾರೆ ಅವೆಲ್ಲ ತಗೊಂಡು ಮತ್ತೆ ಹೋಗ್ತಾ ಇದ್ದಾರೆ. ನಾವು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ಒಬ್ಬ ಅಂಕಲ್ ಸಿಕ್ಕಿದ್ರು, ಪರಿಚಯ ಇರೋರು, ಮಾತಾಡಿಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ಬಸ್ಸೂ ಅಷ್ಟೇ, ಹಬ್ಬದ ದಿನ ಏನು ಬಸ್ ಕಡಿಮೆ ಇರ್ತವೋ, ಜನ ಜಾಸ್ತಿನೂ, ಅಂದರೆ ಜನ ಜಾಸ್ತಿನೇ, ಬಸ್ ಕಡಿಮೆ ಇರ್ತಾವಲ್ಲ, ಫುಲ್ಲು ನೂಕು ನುಗ್ಲಾಟ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ನೈಟ್ ಹೋದರೆ ಬೆಸ್ಟು ಅಂತ ನೈಟ್ ಬಿಟ್ವಿ. ಅಲ್ಲಿ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ, ಹೇಳ್ತೀನಿ ಎಷ್ಟೊತ್ತಿಗೆ ಹೋದ್ವಿ ಅನ್ನೋದು ಸಮೇತ. ಇದು ಒಂದು ಸ್ವಲ್ಪ ವೀಡಿಯೋ ಕ್ಲಾರಿಟಿ ಬಂದಿಲ್ಲ, ಯಾಕಂದರೆ ಈ ಫೋನ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಳೆ ಫೋನ್ ಇದು, ಆದ್ದರಿಂದ ಫುಲ್ ಕ್ಲಾರಿಟಿ ಬಂದಿಲ್ಲ. ಅಡ್ಜಸ್ಟ್ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ.
ನಾವು ಮಲ್ಕೊಂಡು ಹೋಗೋರ.
ಅದರಿಂದ ಅಷ್ಟೊಂದು ಜರ್ನಿ ಮಾಡಿದಷ್ಟು ಅನಿಸಲ್ಲ. ಮಕ್ಕಳು ಅಷ್ಟೇ ತುಂಬ ಹಠ ಮಾಡಲ್ಲ. ಡೇ ಟೈಮಲ್ಲಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾರೆ. ನೈಟು ಹೆಂಗೋ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತಾರಲ್ಲ, ಆರಾಮ್ಸೆ ಹೋಗ್ಬೋದು. ಈ ನಿದ್ದೆ ಕಟ್ಕೊಂಡು ಹೋಗೋದು ಒಂದು ಸ್ವಲ್ಪ ಬಾಧೆ ಅಷ್ಟೇ. ನೋಡಿ ಎಷ್ಟು ಜನ ಇದ್ದಾರೆ ಮೆಜೆಸ್ಟಿಕ್ಕಲ್ಲಿ. ಈ ಅಣ್ಣ ಪರಿಚಯ ಇರೋರಲ್ಲ, ಅದಕ್ಕೆ ಹಿಂದೆ ತಿರುಗಿ ನೋಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅಂತ. ನೋಡಿ, ಇದು ಫಸ್ಟ್ನೇ ಬಸ್ಸಲ್ಲೇ ಹೋದ್ವಿ. ಜ ಅಂದರೆ ಇದು ದಾವಣಗೆರೆ ಬಸ್ಸು, ಅಂದರೆ ಹುಬ್ಳಿ ಧಾರವಾಡ ಬಸ್ಸು ಇದು. ಅದಕ್ಕೆ ಇದಕ್ಕೆ ಹತ್ತಿದ್ವಿ. ಕರೆಕ್ಟು ಫುಲ್ಲು ನಮ್ಮ ಊರ ಹತ್ರನೇ ತಗೊಂಡು ತಗೊಂಡೋಗಿಬಿಟ್ರು, ನಮ್ಮೂರ ನಮ್ಮೂರಲ್ಲಿರೋ ಬಸ್ ಸ್ಟಾಪ್ ಹತ್ರ. ಅದಕ್ಕೆ ಇದಕ್ಕೆ ಹತ್ತಿದ್ವಿ. ಆ ಕಡೆ ಇದು ದುರ್ಗ ಮತ್ತು ಇಲ್ಲ ದಾವಣಗೆರೆ, ಭರಮಸಾಗರ ಸ್ಟಾಪ್ ಇಲ್ಲ ಅಂದರು. ಅದಕ್ಕೆ ಇವಾಗ ಅಲ್ಲಿಂದ ಬಂದು ನಮ್ಮ ಮನೆಯವ್ರು ನೋಡಿ ಬಂದ ತಕ್ಷಣ ನಿದ್ದೆ ಹೊಡಿತಾ ಇದ್ದಾರೆ. ನನಗಂತೂ ರೆಸ್ಟೇ ಇಲ್ಲ. ಇವಾಗ ಒಂದು ಕಾಲು ಗಂಟೆ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಇವಾಗ ಚಟ್ನಿ, ದೋಸೆ, ಅನ್ನ ಸಾಂಬಾರು ಮಾಡೋಣ ಅಂತ. ಅತ್ತೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಅಡಿಗೆ ಬಂದುಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ತೋರಿಸ್ತೀನಿ ನಿಮಗೆ ಮುಂದೆ.
ನಿಮಗೆ ಶಾಕ್ ಆಗುತ್ತೇನೋ ಗೊತ್ತಿಲ್ಲ. ನೋಡಿ, ಇವಾಗ ಸಾಂಬಾರು ಆಯಿತು, ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಚಟ್ನಿ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ ಕಣ್ಣು ಬಿಡೋಕ್ಕೂ ಆಗ್ತಿಲ್ಲ, ಫುಲ್ಲು ಬಾಡಿ ಪೇಯ್ನು. ನೋಡಿ, ಟೈಮ್ ಬಂದು ಹನ್ನೊಂದು ಒಂಬತ್ತು, ನಾವು ಬಂದಿದ್ದು ಹತ್ತುವರೆಗೆ. ಅರ್ಧ ಗಂಟೆಗೆ ಅರ್ಧ ಗಂಟೆ ರೆಸ್ಟ್ ಇಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಆಯಿತು, ಅನ್ನನೂ ಆಯಿತು. ಇವಾಗ ಚಟ್ನಿ ಮತ್ತು ದೋಸೆ ಮಾಡ್ಕೊಂಡು ತಿನ್ನೋದು. ತಿಂದುಬಿಟ್ಟು ಮುಂದಿನ ಕೆಲಸ ನೋಡ್ಕೋಬೇಕು. ನೋಡಿ, ಜಾರಿಗೆ ಏನೇನು ಬೇಕೋ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಕಾಯೆಲ್ಲ ತುರ್ಕೊಂಡು. ನಾವು ತಿನ್ನೋಷ್ಟ್ರಲ್ಲಿ ಕರೆಕ್ಟ್ ಹನ್ನೆ ಹನ್ನೆರಡುವರೆ ಆಗಿಬಿಡ್ತು ಫುಲ್ಲು. ನೋಡಿ, ಹುಣ್ಸೆಹಣ್ಣೆಲ್ಲ ಇದು ಹೊಸ ಹುಣ್ಸೆಹಣ್ಣು, ಯಾವ ಥರ ಇರುತ್ತೋ ಗೊತ್ತಿಲ್ಲ. ಕರ್ಬೇವಿನ ಸೊಪ್ಪು ಏನು ಬಿಸಿ ಮಾಡಿಲ್ಲ, ಹಸಿದೇ ಹಾಕ್ಕೊಂಡಿದ್ದೀನಿ. ಇವಾಗ ನನಗೆ ಫುಲ್ಲು ಹೊಟ್ಟೆ ಹಸಿವಾಗ್ಬಿಟ್ಟೈತೆ, ಟೀ ಅಷ್ಟೇ ಕುಡಿದು ಬಂದಿದ್ದು. ಆದ್ದರಿಂದ ಇವಾಗೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗಿತ್ತು ಚಟ್ನಿ, ಸಖತ್ತಾಗಿತ್ತು ಅಂದರೆ ಚಟ್ನಿ ಮಾತ್ರ. ಇವಾಗ ದೋಸೆ ಹಾಕ್ಕೊತಿದ್ದೀನಿ. ದೋಸೆ ಮಾಡಿಕೊಂಡು ಆ ಕಡೆ ಶಂತು ರಾಯನು ತಿಂತಾಯಿದ್ದಾರೆ, ಅಜ್ಜಿಗೂ ಇಟ್ಕೊಟ್ಟಿದ್ದೀನಿ. ಇವಾಗ ಇಟ್ಕೊಟ್ಬಿಟ್ಟು ಸಂತೆಗೆ ಹೋಗೋಣ ಅಂತ, ಅಂದರೆ ಹಬ್ಬದ ಸಂತೆ ಅಂತಾರೆ ನಮ್ಮ ಕಡೆ, ಸನ್ ಅಮಾವಾಸ್ಯೆ ಸಂತೆ, ಹಬ್ಬದ ಸಂತೆ ಅಂತಾರಲ್ಲ, ಆದ್ದರಿಂದ ನಮ್ಮ ಮನೆಯವ್ರು ಇವಾಗ ಎ ಟಿ ಎಮ್ ಬಿಡಿಸ್ಬೇಕು ಅಂದರು. ನಾನು ಹಿಂಗೆ ಹಬ್ಬದ ಸಂತೆಗೆ ಬಂದಿರೋದು ಇದೇ ಫಸ್ಟ್ ಟೈಮು. ನೋಡೋಣ ಹೆಂಗೆ ಹೆಂಗೆ ಸಂತೆ ಮಾಡ್ತೀನೋ, ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ. ಅಂದರೆ ಅಂಗಡೀಲಿ ತಗೊತೀವಲ್ಲ ನಾವು, ಅಷ್ಟೊಂದು ಸಂತೆಲಿ ಐಡಿಯಾ ಇರೋಲ್ಲ. ಅತ್ತೆ ಏನೋ ಕೆಲಸ ಮಾಡ್ತಾಯಿದ್ರು, ನಾವೇ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ, ಇಲ್ಲಿ ಅರಶಿನ ಕುಂಕುಮ ಇದು ವಿಭೂತಿ ಕಟ್ಟಿರುತ್ತಲ್ಲ, ಅದು ತೊಗೊಂಡೆ ಫಸ್ಟು. ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ ನಾನು. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ಕಾಸು ಕೊಡು ಅಂತ. ಇವಾಗ ಅವ್ರ ಹತ್ರ ಈಸ್ಕೊಟ್ಬಿಟ್ಟು ಅರವತ್ತು ರೂಪಾಯಿ ಆಗಿತ್ತು, ಈಸ್ಕೊಟ್ಟಿದ್ದೀನಿ. ಅಂದರೆ ಸಂತೆಲ್ಲ ಚೆನ್ನಾಗಿ ಫುಲ್ಲು ಜನ ಇದ್ದರು. ಇನ್ನು ನಾವು ಹೋದಾಗ ಇದು ಕಡಿಮೆ ಕಡಿಮೆ ಅಂದರೆ ಕಾಲು ಭಾಗ ಅಷ್ಟೇ. ಅಂದರೆ ನಾವು ಬರೋಷ್ಟರಲ್ಲಿ ಮೂರು ಗಂಟೆಗೆ ಬಂದಿದ್ದು, ಆದ್ದರಿಂದ ಕಡಿಮೆ. ಹೋಗ್ತಾ ಹೋಗ್ತಾ ಸಾಯಂಕಾಲ ಆಗ್ತಾ ಆಗ್ತಾ ಫುಲ್ಲು ಜನ. ನಾವು ರಿಟರ್ನ್ ಹೋಗೋಷ್ಟರಲ್ಲಿ ಫುಲ್ಲು ಜನ, ಫುಲ್ಲು ಅಂದರೆ ಫುಲ್ಲು ಜನ ಆಗ್ಬಿಟ್ಟಿದ್ರು ಆ ಥರ. ನೋಡಿ, ಇಲ್ಲಿ ಅಡಿಕೆ ಇದು. ಇಲ್ಲೊಬ್ರು ನಮ್ಮವ್ರು ಸಿಕ್ಕಿದ್ರು. ಅಂದರೆ ಫುಲ್ಲು ಮಾ ನಾವು ಸಂತೆ ಮಾಡಿದ್ದಕ್ಕಿಂತ ಅವ್ರನ್ನ ಇವ್ರನ್ನ ಮಾತಾಡ್ಸೋದೇ ಜಾಸ್ತಿ. ಯಾಕಂದರೆ ಸು ಸಂತೆ ಅಂದರೆ ಗೊತ್ತಾಗುತ್ತೆ ನಿಮಗೆ, ಹಳ್ಳಿಯಲ್ಲಿರೋರೆಲ್ಲ, ಸುತ್ತಮುತ್ತ ಹಳ್ಳಿಯಲ್ಲಿರೋರೆಲ್ಲ ಅಲ್ಲಿಗೆ ಬರ್ತಾರೆ ಸಂತೆಗೆ. ಅಂದರೆ ಅಂಗಡೀಲಿ ಜಾಸ್ತಿ ತೊಗೊಳ್ಳಲ್ಲ ಅದರಿಂದ. ನೋಡಿ, ಇವಾಗ ಇಲ್ಲಿ ಒಂದು ಸ್ವಲ್ಪ ಸೊಪ್ಪು ತಗೊಂಡೆ. ಲಾಸ್ಟಿಗೆ ಇದು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮರ್ತೋಗ್ಬಿಟ್ಟಿತ್ತೆ, ಅದನ್ನೂ ಇಸ್ಕೊತಾ ಇದ್ದೀನಿ. ಇಸ್ಕೊಂಡು ಇವಾಗ ಬ್ಯಾಗಲ್ಲಿ ಹಾಕ್ಕೊಂಡೆ. ಬ್ಯಾಗಲ್ಲಿ ಹಾಕ್ಕೊಂಡ್ಬಿಟ್ಟು ಇವಾಗ ಏನು ತೊಗೊಳೋದು ಅಂದರೆ, ನಮಗಂದರೆ ಅಂಗಡಿಯಲ್ಲಾದರೆ ಒಂದೇ ಥರ ತೊಗೊತೀವಿ. ಇಲ್ಲಿ ಅಲ್ಲಿ ಇಲ್ಲಿ ನೋಡಿ ಎಲ್ಲಿ ಚೆನ್ನಾಗೈತೋ ಎಲ್ಲಿ ಚೆನ್ನಾಗಿಲ್ಲೋ ನೋಡಿಬಿಟ್ಟು ತೊಗೊಳ್ಬೇಕಲ್ಲ, ಅಷ್ಟೊಂದು ಐಡಿಯಾಸ್ ಓಡ್ತಾ ಇಲ್ಲ ನನಗೆ. ಇಲ್ಲಿಗೆ ಎರಡನೇ ಸಾರಿ ಬಂದಿರೋದು, ಹಬ್ಬದ ಸಂತೆ ಅಂತ ಬಂದಿರೋದು ಇದೇ ಫಸ್ಟ್ ಟೈಮು. ನೋಡಿ, ಇಲ್ಲಿ ಅಣ್ಣನ ಹತ್ರ ಅಂದರೆ ಈ ಬಣ್ಣನ ಹತ್ರ ಟೊಮೊಟೊ ಅಷ್ಟೇ ತೊಗೊಂಡಿದ್ದೀನಿ ನೋಡಿ, ಕಾಣ್ತಾ ಇದೆ ಅನಿಸುತ್ತೆ ಕವರಲ್ಲಿ. ಟೊಮೊಟೊ ಅಷ್ಟೇ ತೊಗೊಂಡಿದ್ದೀನಿ. ಹಾಗೆ ಹುರುಳಿಕಾಯಿ ತೊಗೊತಾ ಇದ್ದೀನಿ. ಅಂದರೆ ವೀಡಿಯೋಸ್ಗೆ ಅಲ್ಲಿ ಅಡ್ಡ ಬರ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಅದನ್ನೂ ಕಾಲು ಕೆ ಜಿ ತೊಗೊಂಡು ಕವರಲ್ಲಿ ಹಾಕ್ಸ್ಕೊಂಡೆ. ಇದು ಅದು ಸಪ್ರೇಟ್ ಕವರಿಗೆ ಹಾಕ್ಕೊಡಿ ಅಂತಂದು ಹೇಳಿದೆ. ಸರಿ ಅಂತಂದು ಅವ್ರು ಹೇಳ್ತಾಯಿದ್ರು. ಅಂದರೆ ಫುಲ್ಲು ಫ್ರೆಶ್ ಆಗಿತ್ತು, ಕ್ಯಾರೆಟ್ ಆಗಲಿ ಆಲೂಗಡ್ಡೆ ಆಗಲಿ. ಅದಕ್ಕೆ ಅಲ್ಲಿಟ್ಟೆ. ಇವಾಗ ಎಣ್ಣೆ ತೆಗೆದುಬಿಟ್ಟು ಆ ಕಡೆಗೆ ಇಡ್ತಾ ಇದ್ದಾರೆ, ಅಂದರೆ ಅಲ್ಲಡ್ಡ ಆ ಸೈಡಿಗಿರುತ್ತೆ ಅಂತ. ಇವಾಗ ಇಲ್ಲ ಅರಿಶಿನ ಕುಂಕುಮ ಹತ್ರನೇ ಇದು ಗಂಗಮ್ಮ ಸಾಮಾನು ಅಂತಾರೆ ನಮ್ಮ ಕಡೆ, ಗಂಗಮ್ಮನ ಮಾಡಿದರೆ ಅದು ಇಸ್ಕೊಳೋಣ ಅಂತ ಬಂದೆ. ನೋಡಿ ಕೆಳಗೆ ಅದು ಕುಂಕುಮ ಚೆಲ್ಲಿದೆ, ನಾನು ನೋಡಿಲ್ಲ, ವೀಡಿಯೋದಲ್ಲೇ ನೋಡ್ತಾ ಇರೋದು. ಅದು ಚೆಲ್ಲಿರೋ ಸಮೇತ ನಾನು ನೋಡಿಲ್ಲ, ಇಲ್ಲ ಅಂದರೆ ತುಳಿತಾ ಇರಲಿಲ್ಲ. ನೋಡಿ ಇವಾಗ ಅಲ್ಲಾಯಿತು. ಏನು ತೊಗೊಳೋಣ ಅಂತ ಮರ್ತು ಹೋಗ್ಬಿಟ್ಟಿದೆ, ಯಾವ್ದು ತೊಗೊಂಡು ಯಾವ್ದು ಬಿಟ್ನೋ ಕರೆಕ್ಟಾಗಿ ನೆನಪಾಗ್ತಾಯಿಲ್ಲ. ಅದಕ್ಕೆ ಒಂದು ಸರಿ ಚೀಟಿ ನೋಡಿದರೆ ಕರೆಕ್ಟಾಗಿ ನಾನು ಏನೇನು ತೊಗೊಂಡೆ ಏನೇನು ತಗೋಬೇಕು ಅನ್ನೋದು ಗೊತ್ತಾಗುತ್ತೆ ಅಂತ ಇವಾಗ ಚೀಟಿ ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ, ಏನೇನು ತೊಗೊಂಡಿದ್ದೀನಿ ಏನು ತಗೋಬೇಕು ಅಂತ. ಈ ಥರ ಬರೆದಿಟ್ಕೊಬಿಡ್ತೀನಿ. ಅಂದರೆ ಒಂದೊಂದು ಐಟಮ್ ಮರ್ತೋಗೋದು, ಮತ್ತು ಅಡುಗೆ ಮಾಡುವಾಗ ಅದು ಬೇಕು ಅಂತಂದು ಅದೆಲ್ಲ ರಿಸ್ಕೇ ಇರಲ್ಲ. ಅದಕ್ಕೆ ಈ ಥರ ಚೀಟಿಗೆ ಬರ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅದು ಆ ಅಂಕಲು ಇದು ಮೆಣಸಿನ್ಕಾಯಿ ಅದು ಖಾರ ಇಲ್ಲ ಅಂತಂದು ಹೇಳ್ತಾಯಿದ್ರು. ಅದಕ್ಕೆ ಆಂಟಿ ಮುರಿದು ಬಿಟ್ಟು ನೋಡಮ್ಮ ಸ್ಮೆಲ್ ನೋಡು, ಇದು ಮುರ್ದಿಲ್ಲ ಖಾರ ಇಲ್ವಾ ಅಂತಂದು ಹೇಳ್ತಾಯಿದ್ರು. ಇಲ್ಲ ಖಾರ ಇದೆ ಅಂತಂದು ಹೇಳ್ಬಿಟ್ಟು ನುಗ್ಗೆಕಾಯಿ ಇಸ್ಕೊಂಡೆ. ಇಲ್ಲಿ ಚೆನ್ನಾಗಿತ್ತು ಅಂದರೆ ನುಗ್ಗೆಕಾಯಿ, ಆದ್ದರಿಂದ ಅಲ್ಲಿ ಇಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀನಿ ಹಣ್ಣು ತೊಗೊಳೋಣ ಅಂತ. ಸ್ವಲ್ಪ ಅಂದರೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡಲ್ಲ, ಇವಾಗ ಹಣ್ಣು ತೊಗೊಳೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಹುಡ್ದಾರ ತೊಗೊಂಡ್ವಿ, ಇಲ್ಲ ಹಣ್ಣು ತೊಗೊಳೋಣ ಅಂತ ಬಂದ್ವಿ. ನೋಡಿ ಹೆಂಗೆ ಕಪ್ಪಾಗಿಬಿಟ್ಟಿದೆ, ಅದಿರ್ತಾನೆ ಇಲ್ಲ. ನಿನ್ನೆ ತೊಗೊಂಬಂದಿದ್ದಂತೆ, ನಿನ್ನೆ ಸಾಯಂಕಾಲ ತೊಗೊಬಂದಿರೋದಂತೆ ಒಂದು ನಾಲ್ಕು ಗಂಟೆ ಹಂಗೆ. ನೋಡಿ ಎಲ್ಲ ಫುಲ್ಲು ಬಾರ್ದಂಗೆ ಆಗಿಬಿಟ್ಟಿತ್ತು. ತುಂಬ ಚೆನ್ನಾಗಿ ಕೊಟ್ಟರು, ಹಳ್ಳಿ ಸೈಡಲ್ವ. ಆಮೇಲೆ ನನಗೊಂದು ನಮ್ಮ ಮನೆಯವ್ರಿಗೊಂದು ಬಾಳೆಹಣ್ಣು ಕೊಟ್ಟರು, ತಿನ್ ತಿಂದು ನೋಡಿ ಹೆಂಗಿದೆ ಹಣ್ಣು ಅಂತ. ನಾನಿವಾಗ ತಿಂತಾಯಿದ್ದೀನಿ, ಆಮೇಲೆ ನಮ್ಮ ಮನೆಯವರು ತಿಂತಾರೆ. ಚೆನ್ನಾಗಿ ಇಲ್ ಐತಾ ಇಲ್ವಾ ಅಂತ ಕೇಳಿದರು, ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಇವಾಗ ಹಣ್ಣಿನ ಅಂಗಡಿಗೆ ಬಂದ್ವಿ. ಇಲ್ಲಿ ಎಲ್ಲ ಎಲ್ಲ ಸೇರಿ ಒಂದು ಮೂರು ಕೆ ಜಿಗೆ ತಗೊಂಡ್ವಿ, ಸಾಕು ಅಂತಂದು. ಅಂದರೆ ಆಪಲ್ಲು, ದಾಳಿಂಬೆ, ಆಮೇಲೆ ಆರೆಂಜು, ಇನ್ನೊಂದು ಸಪೋಟ, ಇಷ್ಟು ಮೂರು ಕೆ ಜಿ ಆಗೋಷ್ಟು ತೊಗೊಂಡ್ವಿ ಮಿಕ್ಸು. ಇವಾಗ ಇಲ್ಲಿ ಕರ್ಪೂರ ಅವೆಲ್ಲ, ಊದಿನ ಕಡ್ಡಿ ಅವೆಲ್ಲ ಇರ್ತಾವಲ್ಲ, ಅಗರಬತ್ತಿ ಎಲ್ಲ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ತೊಗೊಂಡ್ವಿ. ಅಲ್ಲಿ ತೊಗೊಂಡ್ಬಿಟ್ಟು ಇವಾಗ ಅಡಿಕೆ ತೊಗೊಳೋಣ ಅಂತ ಅಡಿಕೆ ಹತ್ರ ಬಂದ್ವಿ. ನೋಡಿ ಎಷ್ಟು ವೆರೈಟಿ ವೆರೈಟಿ, ಅದರಲ್ಲಿ ನುಚ್ಚು ಬೇರೆ, ದೊಡ್ಡದು ಬೇರೆ, ಬೆಟ್ಟದ ಅಡಿಕೆ ಬೇರೆ, ಎಷ್ಟು ವೆರೈಟಿ ವೆರೈಟಿ ಐತಿ. ಇದು ಏನೋ ಗೊತ್ತಿಲ್ಲ, ಒಂಥರ ಇತ್ತು ಸ್ಮೆಲ್ಲು. ಇದು ಚೆನ್ನಾಗಿತ್ತು. ಈ ವಯಸ್ಸಾದವ್ರಿಗೆ ನುಚ್ಚು ಹಾಕಂತಾರಲ್ಲ, ಅವ್ರಿಗೆ ಚೆನ್ನಾಗಿತ್ತು.
ಅದನ್ನೇ ಇವಾಗ ಕೊಟ್ಬಿಟ್ಟು ತಗೊಂಡೆ. ಎಲ್ಲ ಒಂದು ಸ್ವಲ್ಪ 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 ನುಚ್ಚು ಬೇರೆ, ದೊಡ್ಡದು ಬೇರೆ, ಆ ಥರ. ಇವಾಗ ಇವ್ರು ನಮ್ಮ ರಿಲೇಷನ್ನು, ಅದೇ ಹೇಳಿದ್ನಲ್ಲ, ಸಿಗ್ತಾ ಇರ್ತಾರೆ ಒಬ್ರನ್ನ ಅಷ್ಟೇ ನಾನು ಇದ್ರಲ್ಲಿ ತೋರಿಸಿರೋದು. ಒಂದೇನಿಲ್ಲ ಅಂದರೂ ಒಂದು ಐದಾರು ಫ್ಯಾಮಿಲಿ ಸಿಕ್ಕುವೇನೋ ಗೊತ್ತಿಲ್ಲ, ಒಂದು ಐದಂತೂ ಸಿಕ್ಕಿದ್ದಾವೆ. ಆ ಥರ ನಾವು ಮಾತಾಡಿದ್ದೇ ಹೆಚ್ಚು. ಎಷ್ಟು ನಾವು ಮೂರು ಗಂಟೆಗೆ ಸಂತೆಗೆ ಬಂದರು, ಆರೂವರೆ ಆಗೈತೆ ಸಂತೆಯನ್ನು ಬಿಟ್ಟು ಹೋಗೋಷ್ಟರಲ್ಲಿ. ಅಷ್ಟೊತ್ತು ಬರೀ ಅವ್ರಿವ್ರ ಹತ್ರ ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ ಅದನ್ನ ಕೇಳ್ತಾ ಇರ್ತಾರೆ. ನಾವು ಕೇಳಿ ಹಂಗೆ ಹಿಂಗೆ ಯೋಗಕ್ಷೇಮ ವಿಚಾರಿಸೋಷ್ಟ್ರಲ್ಲೇ ಟೈಮ್ ಆಗಿಬಿಡ್ತು. ಇವಾಗ ಇಲ್ಲಿ ಟೀ ಶರ್ಟ್ ಇರ್ತಾವಲ್ಲ ಸಂತೇಲಿ, ನೋಡ್ತಾ ಇದ್ವಿ ನಿಶಾಂತನಿಗೆ ರಾಯನ್ಗೆ. ಸಟ್ಟಾಗಲಿಲ್ಲ. ಇಲ್ಲಿ ಇದು ದೇವಸ್ಥಾನ, ಇಲ್ಲಿ ಸಿಡಿ ಆಡ್ತಾರೆ ದುರ್ಗಮ್ಮನ ದೇವಸ್ಥಾನ ಅಂತ. ದುರ್ಗಮ್ಮನ ದೇವಸ್ಥಾನ ಆದಮೇಲೆ ಇದು ಸಂತೆ ನಡೆಯೋದು. ವಾರ ವಾರ ಮಂಗಳವಾರ ಮಂಗಳವಾರ ಸಂತೆ ಮಾಡ್ತಾರೆ ಇಲ್ಲಿ. ಈ ಇವರು ನಮ್ಮ ಪರಿಚಯ ಇರೋರು. ಇವ್ ಇವ್ರ ಹತ್ರನೂ ಸ್ವಲ್ಪ ಮಾತಾಡಿಬಿಟ್ಟು ಸಿಗ್ತಾನೆ ಇರ್ತಾರೆ. ಒಂದು ಒಬ್ಬರು ಇಬ್ಬರು ಹತ್ರ ಅಷ್ಟೇ ನಾನು ಇದು ಇದು ಮಾಡಿರೋದು. ಒಂದು ಐದಾರು ಜನ ಅಂತೂ ಸಿಕ್ಕಿದ್ರು. ಇವಾಗ ಬಳೆ ತೊಗೊಳೋಣ ಅಂತ ಶಾಪಿಗೆ ಬಂದೆ. ಶಾಪಲ್ಲಿ ಇವಾಗ ಬಳೆ ಇಸ್ಕೊತಾ ಇದ್ದೀನಿ. ಇದು ಇದು ಚೆನ್ನಾಗಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ಥರ ಬಳೆ ತೊಗೊಳ್ತಾ ಇರೋದು. ಅದಕ್ಕೆ ಕೈ ನೋಡ್ತಾ ಇದ್ದೀನಿ ಚೆನ್ನಾಗಿ ಕಾಣುತ್ತೋ ಇಲ್ಲೋ ಅಂತ. ಹೆಣ್ಣು ಚೆನ್ನಾಗಿ ಕಾಣುತ್ತೆ, ಹೆಂಗೆ ಕಪ್ಪುಗೆ ದಪ್ಪ ಇರೋರೆಲ್ಲ ತೊಗೊತಾರೆ, ನೀವು ಒಂದು ಸ್ವಲ್ಪ ತೆಳ್ಳಗೆ ಬೆಳ್ಳಗಿದ್ದೀರ, ನಿಮಗೆ ಯಾಕೆ ಚೆನ್ನಾಗಿ ಕಾಣಲ್ಲ ತೊಗೊಳ್ಳಿ ಅಂತ. ಶಾಪಲ್ಲಿ ಅವರು ಒಟ್ಟು ಸೇಲ್ ಆಗಬೇಕು ಏನೋ ಒಂದು ಹೇಳ್ತಾರೆ ಅಷ್ಟೇ. ಇವಾಗ ಅಲ್ಲಿ ತೊಗೊಂಡ್ಬಿಟ್ಟು ಇನ್ನೊಂದು ಶಾಪಿಗೆ ಬಂದೆ ಬಳೆ ನೋಡೋಣ ಅಂತ, ಗಾಜಿನ ಬಳೆ. ಅಲ್ಲಿ ತೊಗೊಂಡ್ಬಿಟ್ಟು ಹಂಗೆ ಮುಲ್ತಾನಿ ಮಿಟ್ಟಿ ತಗೊಂಡೆ. ನಿಮಗೆ ಯಾವಾಗಾದರೂ ತೋರಿಸ್ತೀನಿ ಅದು ಯಾಕೆ ತಗೊಂಡಿದ್ದೀನಿ ಅಂತ, ನಿಮ್ಗೆ ಗೊತ್ತಿರುತ್ತೆ ನಾನು ಯಾವ ಥರ ಅಪ್ಲೈ ಮಾಡ್ತೀನಿ ಅಂತ. ನನಗೆ ಇಷ್ಟ ಅಲ್ಲ ಅಂದರೂ ಅಪ್ಲೈ ಮಾಡಬೇಕು, ಯಾಕಂತ ವ್ಲಾಗಲ್ಲಿ ಹೇಳ್ತೀನಿ.
ಯಾಕಂತ ನಾ ಇಷ್ಟು.
ಇಲ್ಲಿಗೆ ಏನು ಮಾಡ್ತಿದ್ದೀನಿ. Bye, thank you for watching. Next vlog ಮುಖಾಂತರ.